ಸ್ನೇಹಿತರೆ ನಮಸ್ಕಾರ, welcome back to the channel. ನಾಳೆ ಮಾತ್ರ ತಿಂಡಿ ಎದ್ದಿರೋ ಮ್ಯಾಚ್ ಇದೆ. ನಾಳೆ RCB vs CSK. ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿರ್ತಕ್ಕಂಥ ಸೂಪರ್ ಡೂಪರ್ ಮ್ಯಾಚು. IPL ಇತಿಹಾಸದಲ್ಲಿ ನೋಡ್ರಿ, RCB create ಮಾಡೋ ರೆಕಾರ್ಡ್ಸ್ ಇದೆಯಲ್ಲ, ಇದನ್ನು ಬ್ರೇಕ್ ಮಾಡೋದು ತುಂಬ ಕಷ್ಟ ಯಾವ ಟೀಮ್ ಅವ್ರಿಗಾದ್ರೂ. ಯಾಕಂತಂದರೆ ನೋಡಿ, ಮೊನ್ನೆ IPL 2025ನ opening first day 40 crore, ಅಂದರೆ 40 ಕ್ರೋರ್ ಪ್ಲಸ್ ವ್ಯೂಸ್ ತಗೊಂಡಿದೆ. ಯಾವುದ್ರಲ್ಲಿ? ಜಿಯೋ ಹಾಟ್ಸ್ಟಾರ್ ಪ್ಲಸ್ಸಲ್ಲಿ. ಇದು ಬಿಟ್ಟು ಮತ್ತು ಸ್ಟಾರ್ ಸ್ಪೋರ್ಟ್ಸ್ ಕನ್ನಡ ಇವನ್ನೆಲ್ಲ ಲೆಕ್ಕ ಹಾಕೊಂಡ್ರೆ ಹೈಯೆಸ್ಟ್ ಪೀಕಲ್ಲಿ ಒಂಥರ ಆ ಪೀಕಿಗೆ ವ್ಯೂಸ್ ತಗೊಳ್ಳೋಂಥ ಮ್ಯಾಚ್ ಏನಾದರೂ ಇರುತ್ತೆ ಅಂತಂದರೆ ಅಲ್ಲಿ RCB name ಇದ್ದೇ ಇರುತ್ತೆ. ರೆಕಾರ್ಡ್ಸ್ನ ಚೆಕ್ ಮಾಡಿದ್ರೆ ನೀವು RCB ಅನ್ನೋ ಒಂದು ಹೆಸರು ಇದ್ದೇ ಇರುತ್ತೆ. ಎಲ್ ಕ್ಲಾಸಿಕ್ ಆಗಿರೋ CSK MI ತಂಡಕ್ಕೇ ಕೂಡ ಇವತ್ತವರೆಗೂ ಅಂಥ ರೆಕಾರ್ಡಿಂಗ್ ವ್ಯೂಸ್ ಇಲ್ಲ. ಆದರೆ RCB ಅನ್ನೋದು ಒಂದು ಹೆಸರಲ್ಲಿ ಇತ್ತು ಅಂತಂದರೆ ರೆಕಾರ್ಡ್ಸ್ನ ಬರೆದಿಟ್ಕೋಬೇಕು. ಇಂಥದ್ದೇ ಮ್ಯಾಚು ನಾಳೆ ನಡೀತಾ ಇದೆ. ಸೊ ನಾನಂತೂ ತುಂಬ ಅಂದರೆ ತುಂಬ ತುಂಬ ಕಾಯ್ತಾ ಇದ್ದೀನಿ ಈ ಮ್ಯಾಚ್ಗೋಸ್ಕರ. ಯಾಕಪ್ಪ ಅಂತಂದರೆ ಕೆಲವೊಬ್ಬರು ತಿಕ್ಕ ಇದ್ದಾರೆ, ಕೆಲವೊಬ್ರು ಅನ್ನೋಕೇನ ಪ್ಲೇಯರ್ಸಲ್ಲೇ ಕೆಲವೊಬ್ರು. ಅದರಲ್ಲೂ ಈ ಅಂಬಾತಿ ರಾಯುಡು ಅಂತೂ ಏನು ಹೇಳೋದಿಲ್ಲಪ್ಪ. ಅಂಬಾತಿ ರಾಯುಡು ಯಾವಾಗ ನೋಡಿದ್ರು ಹೋದ ವರ್ಷ ಏನೊಂದು ಕ್ವಾಲಿಫೈಗೋಸ್ಕರ ಏನೋ ಒಂದು ಮ್ಯಾಚ್ ಇತ್ತು, ಆ ಮ್ಯಾಚ್ ಗೆದ್ದಿರೋದಕ್ಕೆ ಅವ್ರಿಗೆ ಎಷ್ಟು ಉರ್ದೋಗ್ಬಿಟ್ಟಿದೆ ಅಂಬಾತಿ ರಾಯುಡುಗೆ ಅಂತಂದ್ರೆ ಬೇಡ. ಈ ವರ್ಷನೂ ಹೇಳ್ತಾರೆ ಇಲ್ಲ ಆ ಟೀಮ್ ಗೆಲ್ಬಾರ್ದು ಅಂತೇಳಿ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾವ್ದಾದ್ರು ಪ್ಲೇಯರು ಒಬ್ಬ ಒಂದು ಫ್ರಾಂಚೈಸಿ ಬಗ್ಗೆ ಈ ರೀತಿ ಹೇಳಿಕೆ ಕೊಡೋದನ್ನ ನೋಡಿದೀರಾ? ಆದ್ರೆ ಅಂಬಾತಿ ರಾಯುಡು ಕೊಟ್ಟ ಈ ತರ ಹೇಳಿಕೆನ. ಪರವಾಗಿಲ್ಲ, ಅವ್ನು ಹೇಳ್ದ ಅಂತೇಳಿ ಅವ್ನು ಹೇಳ್ದಂಗೆನೇ ಆಗಲ್ಲ. ಬಟ್ ದೇವ್ರಿದಾನೆ. ಹಂಗೆ ಅವ್ರಿಗೆ ಹೆಡ್ ಟು ಹೆಡ್ ನೋಡೋದಾದ್ರೆ ನಮ್ಮ ಟೀಮು ಈ ಸರಿ ತುಂಬ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಆಮೇಲೆ ಈ ಸರಿ ಪ್ಲೇಯರ್ಗಳು ಎಲ್ಲರೂ ಯಾರು ಕೂಡ ಕಟಾಕುಟ ಅಂತೇಳಿ ಹೊಡೆಯೋಂಥವ್ರು ಯಾರು ಇಲ್ಲ. ಬಂದ ಬಂದ ತಕ್ಷಣ ಎಗ್ಗಮುಗ್ಗ ಹೊಡೆಯೋರೇ ಇದ್ದಾರೆ. ಆಮೇಲೆ ಹೊಸ ಕ್ಯಾಪ್ಟನು ಹೊಸ ಥರ ಒಂದು ಟೀಮ್ನ ಬಿಲ್ಡ್ ಮಾಡಿಕೊಂಡು ಅವ್ರದ್ದೇ ಆದಂಥ ರೀತಿಯಲ್ಲಿ ಟೀಮ್ನ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ಮ್ಯಾಚ್ ನೋಡಿದಾಗ ತುಂಬ ಖುಷಿ ಆಯಿತು. ರಜತ್ ಪಾಟಿದಾರ್ ನನ್ನ ಫೀಲಿಂಗ್ ಏನಂತಂದರೆ ನೆಕ್ಸ್ಟು RCBಗೆ ವಿರಾಟ್ ಕೊಹ್ಲಿ ಅವ್ರನ್ನ ಬಿಟ್ಟರೆ ಆ ಸ್ಥಾನ ತಗೊಳ್ಳೋವಂಥ ಎಲ್ಲ ಕೆಪಾಸಿಟಿನೂ ಕೂಡ ರಜತ್ ಪಾಟಿದಾರ್ಗಿದೆ ಅಂತ ನನಗೆ ಸ್ಟ್ರಾಂಗ್ಲಿ ಅನ್ನಿಸ್ತಾ ಇದೆ. ಸೊ ನಾಳೆ CSK ಮತ್ತು RCB match ಇದೆ. ನಮಗಂತೂ ಡ್ಯೂಟಿಗಳು ಆಗ್ತಾ ಇಲ್ಲ. ಆದರೆ ನಾಳೆ ಒಳಗಡೆನೆ ಮತ್ತೆ ನಾವು ರಿಟರ್ನ್ ಅಂತೂ ಈ ನಾಳೆ ತನಕ ರಿಟರ್ನ್ ರೂಮ್ಗಂತೂ ಹೋಗಲ್ಲ. ನಾಳೆ ಸಾಯಂಕಾಲ ಗಂಟೆ ಎಷ್ಟಾಗುತ್ತೋ ಅಷ್ಟು ಡ್ಯೂಟಿ ಹೊಡ್ಕೊಂಡು ಫಸ್ಟು ಹೋಗಿ ಮ್ಯಾಚ್ ನೋಡೋಕೆ ಕೂತ್ಕೋತೀವಿ. ಯಾಕಂತಂದರೆ ನಾಳೆ ಅಂಥ ಯುದ್ಧ ಇದೆ. ಅಂಬಾತಿ ರಾಯುಡುಗೆ ಟ್ಯಾಗ್ ಮಾಡಿ ಮತ್ತೆ ಉರ್ಸ್ಬೇಕು, ಮತ್ತೆ ಉರ್ಸೋಂಥ ಕೆಲಸ ಖಂಡಿತವಾಗ್ಲೂ ಮಾಡ್ತೀವಿ.
ಎಲ್ಲರೂ ಕೂಡ RCB fans ನಾಳೆ ರೆಕಾರ್ಡ್ಸ್ನ ಬರೆದಿಟ್ಕೊಳ್ಳೋಕ್ಕೆ ರೆಡಿಯಾಗಿರಿ. ನಾಳೆ ಮಾತ್ರ, ನಾಳೆ ಮ್ಯಾಚ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಆಗೋ ಹಾಗಿಲ್ಲ. ಎಲ್ಲರೂ ರೆಡಿ ಇರಿ. CSKನ ಅವ್ರ ಮನೇಲೆ ಸೋಲ್ಸಿ ಬರೋವಂಥದ್ದು ಇದೆಯಲ್ಲ, ಅದೊಂದು ಕ್ರೇಜೇ ಬೇರೆ. ಬೆಂಗಳೂರಲ್ಲಿ ಅಂತೂ ಒಂದ್ಸರಿ ಸೋಲ್ಸಿ, ಇಲ್ಲಿ ಬಂದು ಹೋದ ವರ್ಷ ಸೋಲ್ಸಿದ್ದಾರೆ. ಸೊ ಆ ಮ್ಯಾಚ್ ವಿನ್ ಆಗಿ ಇವಾಗ ಅವ್ರ ಅಂಗಳದಲ್ಲಿ ನಮ್ಮ ಮ್ಯಾಚು ಅಲ್ಲಿ ಗೆದ್ದು ಬರೋದಿದೆಯಲ್ಲ, ಅದು ಇನ್ನೂ ಒಂಥರ ಹಿಸ್ಟ್ರಿ ಅದು. ಆಮೇಲೆ ನಾಳೆ ನೋಡಿ ವ್ಯೂಸ್ ಯಾವ ಲೆಕ್ಕಕ್ಕಿರುತ್ತೆ. ಮೊನ್ನೆ ನೋಡಿದ ತಕ್ಷಣ ನೀವು ಓಪನಿಂಗ್ ಸೆರೆಮನಿ 40 ಕ್ರೋರ್ ಪ್ಲಸ್ ವ್ಯೂಸ್ ಆಗಿದೆ. ನಾಳೆ 40 ಕ್ರೋರ್ ಪ್ಲಸ್ ವ್ಯೂಸು, ಅದಕ್ಕಿಂತ ಹೆಚ್ಚಾಗಿ ಆಗುವ ಎಲ್ಲ ನಿರೀಕ್ಷೆ ಕೂಡ ಇದೆ. ಸೊ ಯಾರು ಕೂಡ ಮಿಸ್ ಮಾಡಕ್ ಹೋಗ್ಬೇಡ್ರಿ. RCB match ಅಂತಂದ್ರೆ, CSK RCB match ಅಂದರೆ ಎಸ್ಪೆಷಲಿ ಅದೊಂದು ಮ್ಯಾಚ್ನ ಒಂದು ಗತ್ತು ಗಮ್ಮತ್ತೇ ಬೇರೆ. ಯಾವ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಈ ಎರಡು ಟೀಮ್ಗೆ ಹೆಚ್ಚು ಒಂದು ರೆಕಾರ್ಡ್ಸ್ ಇರುತ್ತೆ. ಆಮೇಲೆ ಫ್ಯಾನ್ ಬೇಸ್ ಕೂಡ ಹಂಗೆ ಇದೆ. ನಮ್ಮ RCB fan ಬೇಸು ಯಾರಿಗೆ ಗೊತ್ತಿಲ್ಲ ಹೇಳಿ? ವಿತೌಟ್ ಟ್ರೋಫಿ, ಒಂದು ಟ್ರೋಫಿನೂ ಇಲ್ಲದೆ ಈ ಥರ ಫ್ಯಾನ್ಸ್ನ ಇದು ಮಾಡಬೇಕು. ಈ ಥರ ಫ್ಯಾನ್ಸ್, ಇಂಥ ಫ್ರಾಂಚೈಸಿ ವಿತೌಟ್ ಎನಿ ಟ್ರೋಫಿ, ಇಂಥ ಫ್ರಾಂಚೈಸಿಗೆ ಇಷ್ಟು ಫ್ಯಾನ್ಸ್ ಇದ್ದಾರೆ ಅಂತಂದರೆ ಒನ್ ಆ್ಯಂಡ್ ಓನ್ಲಿ RCB. ಎಷ್ಟೋ ಜನ IPL team ಅವರು, ಅಯ್ಯ ಬೇರೆಯವರೆಲ್ಲ ಯಾಕೆ ಬೇಕು, MI, CSKನೇ ಐದೈದು ಟ್ರೋಫಿ ಗೆದ್ರಪ್ಪ, ಆದರೆ ಏನು ಮಾಡಬೇಕು, ಅವ್ರ ವ್ಯೂಸ್ಗೇನೆ ಬರೀ ನಮ್ಮ ರೆಕಾರ್ಡ್ನ ಬ್ರೇಕ್ ಮಾಡೋಕ್ಕಾಗ್ತಾ ಇಲ್ಲ. ಅದು RCB ಗೆತ್ತು. ಸೊ ಸ್ನೇಹಿತರೆ, ಸ್ಟೇ ಟ್ಯೂನ್ಡ್. ನೀವು ನಾಳೆ ಖಂಡಿತವಾಗ್ಲೂ ಮ್ಯಾಚ್ನ ನೋಡಿ, ನಿಮ್ಮ ಲೈವ್ ಒಂದು ಫೋಟೋ ತಗೊಂಡು ಎಲ್ಲರೂ ಪೋಸ್ಟ್ ಮಾಡಿ, "We are watching" ಅಂತೇಳಿ. ಹಾಗೆ ನಿಮ್ಮ ಇವಾಗ ಏನು ವಾಚ್ ಮಾಡ್ತಾ ಇದ್ರೋ ನೀವು CSK fans, RCB fans ನನಗೆ ಗೊತ್ತಿಲ್ಲ. ನಾನು ಮಾತ್ರ ಪಕ್ಕಾ RCB ಫ್ಯಾನೇ. ನೀವು ಕಮೆಂಟ್ ಮಾಡಿ, ನೀವು CSK ಫ್ಯಾನ, RCB ಫ್ಯಾನ? ನಮಸ್ಕಾರ.